ಇವಾಗ ನೀವು ಬಿಗ್ ಬಾಸ್ ಆಲ್ಮೋಸ್ಟ್ 12, ಇದು 12ನೇ ಸೀಸನ್ ನಡೀತಾ ಇದೆ. ಇಷ್ಟು ಸೀಸನ್ ಅಲ್ಲಿ ಈ ತರ ಒಂದು ಬಿಗ್ ಬಾಸ್ ಹೆಸರು ಮಾಡಿದ್ದೇ ಇಲ್ಲ. ಯಾಕಂದ್ರೆ ನೀವು ನೋಡಿದಂಗೆ ಬಿಗ್ ಬಾಸ್ ನ ಬೀಗ ಹಾಕಿದ್ದು ಅರ್ಧದಲ್ಲೇ ಒಂದು ಸರ್ಕಾರ ಮಧ್ಯಪ್ರವೇಶ ಮಾಡಿ ಮಾಡಿದಂಥದ್ದು. ಸೊ ಹೆಂಗ್ ಅನಿಸ್ತು ನಿಮ್ಗೆ? ಆತರ ಶಾಕ್ ಅಂತ ಅನಿಸ್ತಾ? ಊಹೆ ಮಾಡಿದ್ರ? ಈಗ ಒಂದ್ 2-3 ದಿನ ನೋಟಿಸ್ ಎಲ್ಲ ಬಂದಿದ್ದಂಥದ್ದು, ಸುದ್ದಿ ಓಡಾಡ್ತಾ ಇತ್ತು.
ಇಲ್ಲ ಸರ್. ಹ್ಮ್ ಹ್ಮ್
ಬೀಗ ಹಾಕ್ಸೋ ಲೆವೆಲ್ಗೆ ಹೋಗುತ್ತೆ ಅಂತ ಊಹೆ ಮಾಡಿದ್ರ?
ಇಲ್ಲ ಸರ್, ಖಂಡಿತ ಇಲ್ಲ. ಎಲ್ಲೋ ಒಂದ್ ಕಡೆ ನನಗೂ ಆ ಒಂದು ಶಾಕ್ ಇತ್ತು. ಯಾಕಂದ್ರೆ ಅದು ಇಮ್ಯಾಜಿನ್ ಮಾಡಿ, ಅದೇ ಹೇಳದ್ನಲ್ಲ, ಊಟ ನಿದ್ದೆ ಇಲ್ಲದೆ ಒಂದು ಸ್ಟ್ರಾಟಜಿ ಮಾಡ್ಕೊಂಡು ಒಂದ್ ರೀತಿ ಇರ್ತೀವಿ ನಾವು. ಸಡನ್ ಆಗಿ ಅದನ್ನ ಬ್ರೇಕ್ ಹಾಕ್ಬಿಟ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ತಿರ್ಗಾ ವಾಪಸ್ ಬಂದು ಫ್ರೆಶ್ ಆಗಿ ಆಡ್ಬೇಕು ಅವರು. ಸೊ ಅದು ಎಲ್ಲೋ ಒಂದ್ ಕಡೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಕ್ಟರ್ಗಳಿಗೆ ಈಸಿ ಆಗ್ಬೋದು, ಬಾಕಿ ಇರೋ ಜನರಿಗೆ ಇನ್ನೂ ಸ್ವಲ್ಪ ಕಷ್ಟ ಆಗ್ಬೋದು ಅಂತ. ಏನಾಗ್ತಾ ಇದೆ ಗುರು ಅಂತ, ಆ ಗೊಂದಲ ಬೇರೆ ಇರುತ್ತೆ, ಶೋ ನಡೆಯುತ್ತೋ ಇಲ್ವೋ ಅಂತ. ಸೊ ತುಂಬಾ ಯೋಚನೆಗಳು.
ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ರೆ ಸಾವಿರಾರು ಜನ ಸೆಟ್ಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಟೆಕ್ನಿಷಿಯನ್ಸ್ ಆಗಿರ್ಬೋದು, ಟಾಸ್ಕ್ ಟೀಮು, ಕ್ರಿಯೇಟಿವ್ ಟೀಮು, ಎಷ್ಟೋ ಜನ ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ಎಲ್ರಿಗೂ ಎಲ್ಲೋ ಒಂದ್ ಕಡೆ ಒಂದು ಅವ್ರ ಜೀವನ ಪಾಪ ಅದರಲ್ಲಿ ನಂಬಿರೋದು, ಅದ್ರಲ್ಲಿ ಬರುವಂತ ಸಂಬಳದಲ್ಲಿ ಸಡನ್ ಆಗಿ ನಿಂತೋದಾಗ ತುಂಬಾ ಇಶ್ಯೂ ಆಗುತ್ತೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅಂಡ್ ಕೋಟ್ಯಾಂತರ ವೀಕ್ಷಕರು ಎಲ್ಲಾ ಕಡೆ ಇಡೀ ಜಗತ್ತಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾರೆ, OTT ನಲ್ಲಿ, ಟಿವಿನಲ್ಲಿ. ಅವ್ರಿಗೆಲ್ಲ ಅವ್ರ ಭರವಸೆಗೆ ಎಲ್ಲೋ ಒಂದ್ ಕಡೆ ನೀರ್ ಎರಚ್ದಂಗಾಯ್ತು ಸರ್. ಸೊ ಇದೆಲ್ಲ ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾಡ್ಬೇಕಿತ್ತು. ಬಟ್ ಏನ್ ಮಾಡ್ತೀರಾ, ಅಲ್ಲಿ ಆ ವೆನ್ಯೂ ಇದ್ದಂತಹ ಸಂಸ್ಥೆ ಇದೆಯಲ್ಲ, ಅವ್ರು ಮುಂಚೆನೆ ಇದನ್ನ ಸಾರ್ಟ್ ಮಾಡಿಸ್ಕೊಂಡಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ.
ಎಸ್ಪೆಷಲಿ ಜಾಲಿವುಡ್ ಸ್ಟುಡಿಯೋದವರು.
ಅವರಿಂದ ಈ ಬಿಗ್ ಬಾಸ್ ಇದಕ್ಕೆ ಏಟ್ ಬಿತ್ತು, ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅನ್ಯಾಯ ಆಯ್ತು ಅವರಿಂದ, ಆ ಕಾರ್ಯಕ್ರಮ ನಿಂತೋಯ್ತು ಮಧ್ಯದಲ್ಲಿ ಅಂತ. ಬಟ್ ಎನಿವೇಸ್ ಕಮ್ ಬ್ಯಾಕ್ ಮಾಡಾದ್ಮೇಲೂ ಅದೊಂಥರ ಒಳ್ಳೆ ಒಳ್ಳೆ ಡಿಮ್ಯಾಂಡ್ ಅನ್ಕೊಳ್ಳಿ.
ಇನ್ನೊಂದಿಷ್ಟು ಜನ ಮಾತಾಡ್ತಾ ಇದ್ದಾರೆ, ಆಕ್ಚುಲಿ ಬಿಗ್ ಬಾಸ್ ಸ್ವಲ್ಪ ಸಪ್ಪೆ ಸಪ್ಪೆ ಆಗಿತ್ತು, ಅಂದ್ರೆ ಲಾಸ್ಟ್ ಸೀಸನ್ ಅದಕ್ಕೆಲ್ಲ ಕಂಪೇರ್ ಮಾಡಿದಾಗ ತುಂಬಾ ಸಪ್ಪೆ ಆಗಿತ್ತು. ಸೊ ಈ ತರ ಒಂದು ನ್ಯೂಸ್ ಮಾಡಿ ಇವಾಗ ಒಂದು ಫ್ರೆಶ್ ಸ್ಟಾರ್ಟ್ ಆಗುತ್ತೆ ಅಂತಾರೆ. ಇದು ಪ್ಲಸ್ ಆಗುತ್ತಾ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಪ್ಲಸ್ ಆಗಬಹುದು.
ಇದು ಪ್ಲಸ್ ಆಗುತ್ತಾ? ಇದು
ಬಟ್ ಜೆನ್ಯೂನ್ ಆಗಿ ಅವ್ರು ಅದೆಲ್ಲ ಮಾಡಿರಲ್ಲ ಸರ್.
TRP ವಿಷಯದಲ್ಲಿ
ಅಂದ್ರೆ ಇದೆಲ್ಲ ತುಂಬಾ ಸೀರಿಯಸ್ ವಿಚಾರಗಳು
ಇಲ್ಲ ಇಲ್ಲ, ಇದು ಸೀರಿಯಸ್ ವಿಚಾರ. ಬಟ್ ಜನ ಕೆಲವರು ಏನ್ ಹೇಳ್ತಾರೆ, ಕೆಲವರು ಮಾತಾಡ್ಬೋದು ಗಿಮಿಕ್ ಅಂತ.
ಸರ್. ಆಕ್ಚುಲಿ ನಂಗೆ ತುಂಬಾ ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸದ್ಯಕ್ಕೆ ನಾನು ಆಚೆ ಬಂದ್ಮೇಲೆ ಎಷ್ಟೋ ಜನರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ, ಮೀಡಿಯಾ ಇಂಡಸ್ಟ್ರಿ ಎಷ್ಟೋ ಜನರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ತುಂಬಾ ಬೋರಿಂಗ್ ಇದೆ, ತುಂಬಾ ಈ ಸಲ ಅದೇ ಎಕ್ಸ್ಪ್ರೆಷನ್, ಅದೇ ಜಗಳ, ಅದೇ ಕ್ಯಾರೆಕ್ಟರ್ಸ್ ಅದೇ ಮಾಡ್ತಿದ್ದಾರೆ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ ಈ ಸೀಸನ್ ನೋಡಿದಾಗ, ತುಂಬಾ ಬೋರ್ ಆಗುತ್ತೆ ನಮ್ಗೆ. ಕೆಲವೊಂದು ಜಾಗಗಳು ತುಂಬಾ ಸ್ಕಿಪ್ ಮಾಡಿ ನೋಡ್ಬೇಕು ಅನ್ಸೋ ಅಷ್ಟು ರೇಂಜ್ಗೆ ಬೋರಿಂಗ್ ಆಗ್ತಾ ಇದೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ. ಕಂಪೇರ್ ಮಾಡ್ತಾ ಇದ್ದಾರೆ ಬೇರೆ ಸೀಸನ್ಗಳ ಜೊತೆ. I am also hoping ಇದು ಸ್ವಲ್ಪ ಇನ್ನೂ ಇಂಟ್ರೆಸ್ಟಿಂಗ್ ಆಗಲಿ ಮುಂದೆ ಅಂತ. ಬಟ್ ನಿಮಗೆ ಅಕಸ್ಮಾತ್ ಇದ್ ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದು ಜಾಗದಲ್ಲಿ ಈ ಜಗಳ ಎಲ್ಲ ನೋಡಿದಾಗ ಕ್ರಿಂಜ್ ಅನ್ಸಿ ಬೋರಿಂಗ್ ಅನ್ಸ್ತೋದ್ರೆ, ಮನೇಲಿ ಇದ್ದಿದ್ದು ನಂಗೂ ಕ್ರಿಂಜ್ ಬೋರಿಂಗ್ ಅನ್ಸುತ್ತೆ, ಬಿ ವೆರಿ ಆನೆಸ್ಟ್. ಅದ್ ನೋಡಿದಾಗ ಹೆಂಗಿತ್ತೋ ಅದು ಟಿವಿನಲ್ಲೂ ಹಂಗೆ ಬರುತ್ತೆ, ಏನ್ ಡಿಫ್ರೆನ್ಸ್ ಎಲ್ಲ ಆಗಲ್ಲ, ಅದು ಅವ್ರು ಏನ್ ತೋರಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಯಾ, ಎಲ್ಲೋ ಒಂದ್ ಕಡೆ ಅವ್ರು ಸ್ವಲ್ಪ ಗೇಮ್ನ ಅಪ್ ಮಾಡ್ಬೇಕು ಅಲ್ಲಿರೋ ಪ್ಲೇಯರ್ಸ್.
ಅಲ್ಲ, ಇದು ಪ್ಲಸ್ ಆಗುತ್ತಾ ಅಂತ ಈ ಕಾಂಟ್ರವರ್ಸಿ ಈಗ ಎಲ್ರಿಗೂ ಒಂದು
ಮೇ ಬಿ ಆಗಬಹುದು ಸರ್. ಆದ್ರೆ ಒಂದ್ ನಿಲ್ಲಿಸ್ಬಿಟ್ಟು ಗ್ಯಾಪ್ ಕೊಟ್ಬಿಟ್ಟು ತಿರ್ಗಾ ಕರ್ಸಿದ್ರೆ, ಅಂದ್ರೆ ಮೋಸ್ಟ್ ವಾಚ್ಡ್ ಶೋ ಅಲ್ವಾ, ಸಡನ್ ಆಗಿ ಗ್ಯಾಪ್ ಕೊಟ್ಟು ವಾಪಸ್ ಕರ್ಸಿದ್ರೆ ಜಾಸ್ತಿ ಜನ ನೋಡ್ತಾರೆ.
ಹ್ಮ್ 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 ಸೊ ಅವರು ಆಟ ಆಡೋರ್ಗು ಸ್ವಲ್ಪ ಫ್ರೆಶ್ ಅಪ್ ಆಗ್ತಾರೆ, ಮತ್ತೆ ನಾವು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ.
ಎಕ್ಸಾಕ್ಟ್ಲಿ,
ಮತ್ತೆ ಈ ಶೋ ನಡೆಸೋರ್ಗು ಅಷ್ಟೇ ಏನನ್ನು ತೋರಿಸ್ಬೇಕು, ಏನು ಈಗ ನಾವೆಲ್ಲಿ ಎಡವಿದ್ವಿ, ಇವನ್ ಎಡಿಟಿಂಗ್ ಪಾರ್ಟು ತುಂಬಾ ಇಂಪಾರ್ಟೆಂಟ್.
ಕರೆಕ್ಟ್,
ಸೊ ಏನೆಲ್ಲ ಆಕ್ಟಿವಿಟಿ ನಡೆಯುತ್ತೋ ಎಡಿಟ್ ಮಾಡಿ ಇದನ್ನ ತೋರಿಸಿದ್ರೆ ಚೆನ್ನಾಗಿರುತ್ತೆ ಜನಕ್ಕೆ ಅಂತ ಯೋಚನೆ ಮಾಡಿ ಒಂದು ಕ್ರಿಯೇಟಿವ್ ಮೈಂಡ್ ಅಲ್ಲಿ ತೋರಿಸಿರ್ತಾರೆ. ಸೊ ಅಲ್ಲೂ ಎಲ್ಲೋ ಎಡವಿರ್ಬೋದು.
ಅಷ್ಟೇ.
ಸೊ ಈಗ ಏನೆಲ್ಲ ನಡೆದಿರೋದನ್ನ ತೋರಿಸ್ತಾ ಇದ್ದದ್ದು ಒಂದು ಫಾಲ್ಟ್, ಅವ್ರದ್ದು ಫಾಲ್ಟೇ, ನಿಮ್ದು ಅಷ್ಟೇ ಅಲ್ಲ.
ಎಕ್ಸಾಕ್ಟ್ಲಿ, ಕರೆಕ್ಟ್.
ಸೊ ಅದೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡ್ಕೋತಾರೆ ಅಂತ.
ಇಂಪ್ರೂವ್ ಮಾಡ್ಕೊಳ್ಳೇಬೇಕು ಸರ್, ಬೇರೆ ದಾರಿನೇ ಇಲ್ಲ. ಮೇ ಬಿ ಅವ್ರು ಮಾಡುವಂಥ ಟಾಸ್ಕ್ಗಳಲ್ಲಿ, ಅವ್ರು ಮಾಡುವಂತಹ ಬೇರೆ ಬೇರೆ ಕ್ರಿಯೇಟಿವ್ ಐಡಿಯಾಗಳಲ್ಲಿ ಇನ್ನೂ ಸ್ವಲ್ಪ ಚೇಂಜ್ ಮಾಡ್ಕೋಬಹುದು ಅನ್ಸುತ್ತೆ. ಅದು ಬಿಟ್ಟರೆ ಅಲ್ಲಿರೋ ಪ್ಲೇಯರ್ಸ್ನು ಸ್ವಲ್ಪ ಎಚ್ಚರ ಎಬ್ಸಿದ್ರೆ ಆಡಬಹುದು ಏನಾದ್ರು ಅಂತ. ಇನ್ನೂ ಟೈಮ್ ಇದೆ, ಈಗ ಶುರುವಾಗಿದ್ದಷ್ಟೇ. ಸೀಸನ್ ಎಲ್ಲ ಚೇಂಜ್ ಆಗ್ಬಿಟ್ಟು ಇನ್ನೂ ಇಂಟ್ರೆಸ್ಟಿಂಗ್ ಮಾಡ್ಸಕ್ ಟೈಮ್ ಇದೆ. ಇದು ಹೊಸ ಒಪಿನಿಯನ್, ಅಂದ್ರೆ 10 ದಿನ ಆಗಿದೆ, 10 ದಿನದ ಒಪಿನಿಯನ್ ಜನ ಹೇಳ್ತಾ ಇರೋದು. ಸೋ ಫಾರ್ ಬೋರಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದೌದು, correct correct.
ಮೇ ಬಿ ಒಪಿನಿಯನ್ ಚೇಂಜ್ ಆಗಬಹುದು,
ಇವನ್ ಲಾಸ್ಟ್ ಸೀಸನ್ ಅಷ್ಟೇ ಸ್ವಲ್ಪ ಬೋರಿಂಗ್ ಇತ್ತು, ಅದಾದ್ಮೇಲೆ ಮತ್ತೆ ಪಿಕಪ್ ಆಯ್ತು,
ಪಿಕಪ್ ಆಯ್ತು. ಸೊ ಆ ರೀತಿ ಇದು ಆಗಬಹುದು, ಪಿಕಪ್ ಮಾಡಿಸ್ತಾರೆ ಕೂಡ. ಅಷ್ಟು ಜನ ಕುತ್ಕೊಂಡು ಕ್ರಿಯೇಟಿವ್ ಟೀಮ್ ಇರುತ್ತೆ, ಅವ್ರು ಏನೋ ಒಂದು ಮಾಡಿಸ್ತಾರೆ.
ಕೆಲಸ ಮಾಡ್ತಾ ಇರ್ತಾರೆ.
ತುಂಬಾ ಕ್ರಿಯೇಟಿವ್ ವ್ಯಕ್ತಿಗಳು ಕುತ್ಕೊಂಡು ಅಲ್ಲಿ ಓಡಿಸ್ತಾ ಇರ್ಬೇಕಾದ್ರೆ ಕಾರ್ಯಕ್ರಮ ಹೆಂಗೆ ಏನು ಅಂತ ಗೊತ್ತಿರುತ್ತೆ. ಆಡಿಯನ್ಸ್ ಮೈಂಡ್ ಸೆಟ್ ವರ್ಷಾನ್ಗಟ್ಲೆ ನೋಡಿರ್ತಾರೆ ಅವರು, ಗೊತ್ತಿರುತ್ತೆ ಏನೋ ಒಂದು ಮಾಡ್ತಾರೆ ಮೋಸ್ಟ್ಲಿ, ಅದನ್ನ ಸ್ವಲ್ಪ ಅಲ್ಲಾಡ್ಸಕ್ಕೆ ಏನೋ ಒಂದು ಮಾಡ್ತಾರೆ ಅಂತ. ಸೊ ವರ್ಕೌಟ್ ಆಗಬಹುದು ಸರ್, ವರ್ಕೌಟ್ ಆಗಲಿ ಅಂತ ಕೇಳ್ಕೊಂತ ಇದ್ದೇನೆ. Because ನನಗೆ ಯಾರ ಮೇಲೆ ಏನೇ ಕೋಪ ಇದ್ರೂ ಅದು ಅಲ್ಲಿ ಮನೆಯಲ್ಲಿ ಅವ್ರು ವರ್ತಿಸಿದಂತಹ ರೀತಿಯ ಮೇಲೆ ಕೋಪ. ನಿಜ ಜೀವನದಲ್ಲಿ ಇಲ್ಲಿ ಯಾರ ಮೇಲೂ ಕೋಪ ಬರಲ್ಲ. ಇಲ್ಲೆಲ್ಲ ಯಾರಾದ್ರೂ ಸಿಕ್ಕಿದ್ರೆ ಕರಿಬಸ ಎಲ್ಲಾದ್ರೂ ಸಿಕ್ಕಿದ್ರೆ ನಾನೇನು ಹೊಡೆದ್ಬಿಡಕ್ ಹೋಗಲ್ಲ, ಆರಾಮಾಗಿ ಅಣ್ಣ ಬನ್ನಿ ಅಣ್ಣ ಕುತ್ಕೊಳ್ಳಿ ಅಣ್ಣ ಅಂತ ತುಂಬಾ ಸ್ವೀಟಾಗಿ ಮರ್ಯಾದೆ ಕೊಟ್ಟು ಮಾತಾಡ್ತೀನಿ. ಕಷ್ಟ ಏನಾದ್ರೂ ಹೇಳ್ಕೊಂತೀನಿ, ಬಟ್ ತುಂಬಾ ಮರ್ಯಾದೆ ಕೊಟ್ಟು ತುಂಬಾ ಸ್ವೀಟಾಗಿ ಮಾತಾಡ್ಕೊಳ್ಳೋದು. ಏನೇ ಇದ್ರು ಮನೆ ಒಳಗೆ ಮಾತ್ರ ಇದ್ದಿದ್ದು. ಸೊ ಆಸ್ ಅ ಫೆಲೋ
ಸಿಚುವೇಶನ್ ಅಲ್ಲಿ.
ಅಭ್ಯರ್ಥಿ, ಫೆಲೋ ಕಲಾವಿದ, ಅವ್ರಿಗೂ ಅವಕಾಶ ಸಿಗ್ಬೇಕು ಅಂತಾನೆ ಸರ್ ನಾನು ಕೇಳ್ಕೊಳ್ಳೋದು. ಕೊಡ್ಲಿ ಅವ್ರಿಗೂ ಅವಕಾಶ. ಎಲ್ಲರೂ ಅವ್ರವ್ರ ಸ್ಟೈಲಲ್ಲಿ ಏನೋ ಒಂದು ಶ್ರಮ ಪಟ್ಟು ಬಂದಿರ್ತಾರೆ ಸರ್ ಅಷ್ಟು ದೂರ, ಅದ್ರ ಮೇಲೆ ನೀರು ಎರಚಬಾರ್ದು. ಆಗ್ಲಿ ಅವ್ರು ಯಾರಾದ್ರೂ ಗೆಲ್ಲಿ ಅವರಲ್ಲಿ ಅಂತ ಹೇಳ್ತಾರೆ.
ಸೊ ಈಗ ನಿಮ್ ಪ್ರಕಾರ ಯಾರು ಟಾಪ್ ಫೈನಲ್ ಇರ್ತಾರೆ?
ಟಾಪ್ 5 ಸರ್ I think ಒಂದು ಕಾಕ್ರೋಚ್ ಸುಧಿ, ಗಿಲ್ಲಿ ನಟ, ಅಶ್ವಿನಿ ಗೌಡ.
ಹಾ ಹ್ಮ್ ಹ್ಮ್
ಟಾಪ್ 5 ಅಂದ್ರಲ್ಲ ನೀವು.
3 ಆಯ್ತು.
ಧನುಷ್
ಧನುಷ್ ಓಕೆ.
ಆಕ್ಚುಲಿ ಇಲ್ಲ, ಧನುಷ್ ಇಲ್ಲ, ಸಾರಿ,
ಮಂಜು ಭಾಷಿಣಿ ಮೇಡಮ್
ಮಂಜು ಭಾಷಿಣಿ ಕರೆಕ್ಟ್. ಮಂಜು ಭಾಷಿಣಿ ಅವರು ವೋಕಲ್ ಆಗಿ ಮಾತಾಡ್ತಾರೆ, ತುಂಬಾ ಜೋರಿದ್ದಾರೆ ಅವ್ರು ಆಕ್ಚುಲಿ. ಮಂಜು ಭಾಷಿಣಿ,
ಅಥವಾ ಮಲ್ಲಮ್ಮ ಇರ್ತಾರಾ? ಮಲ್ಲಮ್ಮ ನಿಮ್ಮ ಪ್ರಕಾರ
ಮಲ್ಲಮ್ಮ ಸ್ವಲ್ಪ ಕಷ್ಟ ಸರ್.
ಕಷ್ಟ. ಮಾಳು,
ಬಿಗ್ ಮಾಳುನು ಡೌಟು ಸರ್, ಮಾಳುನು doubt. In Chandraprabha maybe,
Spandana
not sure sir, not sure, because ಆ ಗೇಮ್ಗೆ ಆಟಕ್ಕೆ ಇನ್ನೂ ಜಾಸ್ತಿ ಬೇಕು, ಇನ್ನೂ ಕೊಡಬೇಕು ಜಾಸ್ತಿ.
not sure, ಇನ್ನೂ ಬೇಕು ಸರ್. ಓಕೆ.
ಸೊ ಆ ಥರದ್ದೊಂದು ಮಲ್ಲಮ್ಮ ಅವ್ರು ಏನು ಅಂದರೆ ಪಾಪ after one point of time ಅವ್ರ ಸ್ಟ್ರಾಟಜಿ ಇದೆಲ್ಲ ಮಾಡೋಕ್ಕೆ ಶುರು ಮಾಡಬೇಕು.
ಹ್ಮ್ ಹ್ಮ್ ಅವ್ರು ಹೆಂಗಿದ್ರು ಹಂಗಿದ್ದಾರೆ.
ಅವ್ರು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಮಾಡುವಷ್ಟರಲ್ಲಿ ಸ್ವಲ್ಪ ಕಷ್ಟ ಆಗಬಹುದು ಅಂತ.
ಓಕೆ.
ಅವ್ರು ಟಾಸ್ಕ್ ಚೆನ್ನಾಗಿ ಆಡ್ತಾರೆ, ಆ್ಯಂಡ್ ಅದು ಬಿಟ್ಟರೆ ಸಿಂಪತಿ ಕೋಟ ಅಂತ ತುಂಬ ಜನ ಎಕ್ಸ್ಟ್ರಾ ಬಂದು ಸಿಂಪತಿ ತೋರಿಸೋದೆಲ್ಲ ಮಾಡ್ತಾರೆ. ಅವ್ರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇಂಡಿಪೆಂಡೆಂಟ್ ವ್ಯಕ್ತಿ, ಅವ್ರು ಇರೋರ್ನ ಇರೋ ಥರನೇ ಬಿಟ್ಟರೆ ಸಾಕು. ಮೇ ಬಿ ಅವ್ರ ಗೇಮ್ನ ಅರ್ಥ ಮಾಡ್ಕೊಂಡು ಇನ್ನು ಈ ಪದಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ನಾಮಿನೇಟ್ ಅಂದರೆ ಏನು, ಇದಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಈಸಿ ಆಗ್ಬೋದು ಯೋಚನೆ ಮಾಡೋಕ್ಕೆ ಅಂತ.
ಈಗ ಇದು ಸ್ವಲ್ಪ ಬಿಗ್ ಬಾಸ್ ಬಿಟ್ಟು ಹೊರಗಡೆ ಬಂದ್ರೆ ಆಕ್ಚುಲಿ ನೀವೇನಾದ್ರು ನಟನೆ ಮಾಡೋ ಇಂಟ್ರೆಸ್ಟ್ ಇದೆಯಾ ನಿಮಗೆ?
ಸರ್ ಅಂದರೆ ನಾಟಕಗಳು ಮಾಡ್ತಾ ಇದ್ದೆ ಸರ್ ಇದಕ್ಕಿಂತ ಮುಂಚೆ.
ಹ್ಮ್ ಹ್ಮ್
ಕನ್ನಡದಲ್ಲಿ ಒಂದು ಸೀರಿಯಲ್ ಒಂದು 2 ಎಪಿಸೋಡ್ ಮಾಡಿದ್ದೆ ಕಲರ್ಸಲ್ಲಿ, ವೇ ಬ್ಯಾಕ್ ಕಾಲೇಜ್ ಡೇಸಲ್ಲೇ ಇರಬೇಕಾದ್ರೆ. ಅಲ್ಲಿ ಇಲ್ಲಿ ಕೆಲವೊಂದು ಸಿನಿಮಾಗಳ ಕೆಲಸ ಮಾಡಿದ್ದೀನಿ, ಬ್ಯಾಕ್ಗ್ರೌಂಡ್ ಆರ್ಟಿಸ್ಟ್ ಆಗೆಲ್ಲ ಕೆಲಸ ಮಾಡಿದ್ದೀನಿ, ತುಂಬ ಮಾಡಿದ್ದೀನಿ ಸರ್, ಅದೆಲ್ಲ ಮಾಡಿದ್ದೀನಿ. ಸೊ ಅಫ್ಕೋರ್ಸ್ ನಟನೆಯ ಅವಕಾಶಗಳು ಸಿಕ್ಕಿದ್ರೆ ಅಫ್ಕೋರ್ಸ್ ತೊಗೊಂಡೇ ತೊಗೊತೀನಿ ಮುಂದೆ. ನೆಕ್ಸ್ಟು ಕಿರುತೆರೆ ಆಗಿರ್ಬೋದು, ಬೆಳ್ಳಿ ತೆರೆ ಆಗಿರ್ಬೋದು, ಯಾವುದೇ ಬಂದರೂ ಅಫ್ಕೋರ್ಸ್ ತೊಗೊಂಡೆ ತೊಗೊಂಡು. ಸೊ ಅದೇ ಸದ್ಯಕ್ಕೆ ಇರೋದು ನನ್ನಲ್ಲಿರುವಂತಹ ಒಂದೇ ಒಂದು ಭರವಸೆ ಅದೇ, ನೆಕ್ಸ್ಟ್ ಏನಾದರೂ ಆಗುತ್ತೆ ಅಲ್ಲಿ ಅಂತ.
ಸೊ ನಿಮ್ಮ ಫೇವ್ರೇಟ್ ಆಕ್ಟರ್ ಯಾರು?
ನಮ್ಮಲ್ಲ?
ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ.
ಅನಂತ್ ನಾಗ್ ಸರ್.
ಈಗಿರೋ ಜನರೇಷನ್, ಹೊಸ ಜನರೇಷನ್.
ಹೊಸ ಜನರೇಷನ್ ಅಲ್ಲ.
ಸುದೀಪ್.